ಇದರಲ್ಲಿ ಮುಖ್ಯವಾಗಿ ಕಂಪ್ಲೇನೆಂಟ್ ಯಾರು ಕಂಪ್ಲೇಂಟ್ ಅವರು ನಮ್ಮ ಇನ್ ಟೈಮ್ ಅಂದರೆ ನಮ್ಮ ಗೋಲ್ಡನ್ ಅವರು ಏನು ಹೇಳ್ತೀವಿ ಆ ತಕ್ಷಣ ನಮಗೆ ನಾವು ರಿಪೋರ್ಟ್ ಮಾಡಿದ್ವಿ ಸೊ ಕಂಪ್ಲೇಂಟ್ ತಕ್ಷಣ ರಿಪೋರ್ಟ್ ಮಾಡೋದಕ್ಕೆ ಮತ್ತೆ ಅವರು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೋಬೇಕು ಸೊ ನಮಗೆ ಇದು ಕೇಸ್ ಅಟೆಕ್ ಮಾಡಲಿಕ್ಕೆ ಅನುಕೂಲ ಆಯಿತು ನಾವು ಡಿಟೇಲಾಗಿ ಯಾವ ಏನಾದರೂ ನಾವು ಹೇಳಿಕ್ಕಾಗಲ್ಲ ಇನ್ವೆಸ್ಟಿಗೇಷನ್ ಇದೆ ಆದರೂ ಇದು ಸೈಬರ್ ಕ್ರೈಮ್ಗೆ ಒಂದು ಹೊಸ ಇತ್ತು ಅದರಲ್ಲಿ ಅವರು ಕೆಲವು ಮಾಹಿತಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಇವ್ರದ್ದು ವಾಟ್ಸಪ್ ಡಿಟೇಲ್ಸ್ ಯಾರು ಆರೋಪಿದ್ರು ಅವ್ರ ಅದನ್ನು ಅಂದರೆ ಅವ್ರ ಮೊಸ ಡಿಟೇಲ್ಸ್ ಎಲ್ಲ ಮೊಬೈಲ್ ಫೋನ್ ಸೊ ಇಂಥದ್ದು ಅಲ್ಲಿ ನಾವು ಅಪೀಲ್ ಮಾಡ್ತೀವಿ ಯಾವುದು ಒಂದು ಫಸ್ಟ್ ಇನ್ಸರ್ಟಿಕೆ ಸಿಗು ಎರಡನೇದು ಯಾವುದು ಇಂಥ ರಿಪೋರ್ಟ್ ಅಕಸ್ಮಾತ್ ಆದರೆ ತಕ್ಷಣ ಪೊಲೀಸ್ಗೆ ಮಾಹಿತಿ ಕೊಟ್ಟರೆ ನಮಗೆ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಅನುಕೂಲ ಆಗಲಿ ಸರ್ ಈ ಕೇಸಲ್ಲಿ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ರಿಕವರಿ ಏನಾದರೂ ಆಗಿದೆ ಒಟ್ಟು ಎಷ್ಟು ಅಮೌಂಟ್ ಒಂದೂವರೆ ಲಕ್ಷ ಅಮೌಂಟ್ ಒಂದೂವರೆ ಲಕ್ಷ ಮತ್ತೆ ಆರೋಪಿ ಅವರು ಒಟ್ಟು ಏನಾಗಿದೆ ಇದರ ಬೇರೆ ಬೇರೆ ಸೊ ಓಪನ್ ಕೇಸ್ ಮೂಲತಃ ಇಲ್ಲಿ ಒಂದು ಸರ್ ಅವರು ಅವ್ರು ಇಲ್ಲಿ ಅವರಲ್ಲ ಅಂದ್ರೆ ನಾನು ನಿಮಗೆ ಹೇಳಿದಿನಿ ಈ ಪರ್ಟಿಕ್ಯುಲರ್ ಕೇಸಿಂದ ನಮಗೆ ಬೇರೆ ಕೇಸ್ಗೆ ಕೂಡ ಮಾಹಿತಿ ಬರ್ತಾ ಇದೆ ಸೊ ಅದಕ್ಕೆ ನಾವು ಡಿಟೇಲ್ಸ್ ಹೇಳಲಿಕ್ಕೆ ಆಗ್ತಾ ಇಲ್ಲ Cybercrime de un open source, un vol de